ಕಾರವಾರ ತಾಲೂಕಿನ ದೇವಳಮಕ್ಕಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಕೈಗಾ ಅಣುವಿದ್ಯುತ್ ಸ್ಥಾವರ ನಿಗಮದ ಸಿಎಸ್ಆರ್ ಯೋಜನೆಯಡಿಯಲ್ಲಿ ಅಂದಾಜು 75 ಲಕ್ಷ ರೂಪಾಯಿ ಮೌಲ್ಯದ ಹೈಟೆಕ್ ಮಾದರಿಯ ಹೊಸ ಶಾಲಾ ಕೊಠಡಿ ಮತ್ತು ಸಭಾಭವನ ಉದ್ಘಾಟನೆಯನ್ನ ಶಾಸಕ ಸತೀಶ್ ಸೈಲ್ ನೆರವೇರಿಸಿದರು.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಾಸಕರು, ಕೈಗಾ ಅಣು ವಿದ್ಯುತ್ ಸ್ಥಾವರದ ಸಿಎಸ್ಆರ್ ಯೋಜನೆಗಳು ಗ್ರಾಮೀಣ ಭಾಗದಲ್ಲಿ ವಿವಿಧ ಅಭಿವೃದ್ಧಿಗಳ ಮಾಡುವುದರ ಜೊತೆಗೆ ಗ್ರಾಮೀಣ ಸ್ಥಳೀಯರಿಗೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗವನ್ನು ಕಲ್ಪಿಸಿದ್ದಾರೆ ಎಂದು ಹೇಳಿದರು.
ವಿನೂತನವಾದಂತಹ ಒಂದು ಕೊಠಡಿ ಅಂತ ಇವತ್ತು ಹೇಳಿದ್ದು. ಕೈಗಾದವರ ಕೊಡುಗೆ ನಮ್ಮಲ್ಲಿ ಬಹಳಷ್ಟಿದೆ. ನಾವು ಪ್ರತಿ ಸಲ ಅವರನ್ನ ರಿಕ್ವೆಸ್ಟ್ ಮಾಡ್ತೇವೆ, ರೋಡ್ ಬೇಕು, ಕಲ್ವರ್ಟ್ಸ್ ಬೇಕು, ಬಿಲ್ಡಿಂಗ್ ಬೇಕು, ನೀರು ಬೇಕು, ಆಮೇಲೆ ಶಾಲೆ ಕೊಠಡಿಗಳು ಬೇಕು, ಶಾಲೆಗೆ ನಮಗೆ ಏನು ವಸತಿ ಗೃಹ ಬೇಕು, ಇಂಥದ್ದೆಲ್ಲದಕ್ಕೂ ಇವರು ನಮ್ಮನ್ನ ಸಾಥ್ ನೀಡಿ ನಮ್ಮ ಸ್ಥಳೀಯರಿಗೂ ಉದ್ಯೋಗಾವಕಾಶ ಕೊಟ್ಟಿದ್ದಾರೆ. ಇವತ್ತು ಇಬ್ಬರು ಮಕ್ಕಳು ತಮಗೆ ಹೇಳಿದ್ದಾರೆ, after our education, what they have to do after our education, completing our education, please you have to provide the employment in your state organization. What they have to, what I heard, but I don't know whether it is true or false, that you have to tell me. So, teachers ಒಳ್ಳೆ ಒಂದು ಹೇಳ್ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ಏನು ಕೊಡಿ, ಜಾಬ್ ಅನ್ನ ಕೊಡಿ, ನಮ್ಮ ಶಿಕ್ಷಣ ಆಗುತ್ತೆ. ನಮ್ಮನ್ನ ಸ್ಕೂಲಲ್ಲಿ ಶಿಕ್ಷಣವನ್ನು ಬಿಟ್ಟು
ಮುಖ್ಯ ಅತಿಥಿಗಳಾಗಿ ಕೈಗಾ ಸ್ಥಳ ನಿರ್ದೇಶಕ ಪ್ರಮೋದ್ ರಾಯಚೂರು ಅವರು ಶಿಕ್ಷಣ ಕ್ಷೇತ್ರದಿಂದ ಹಿಡಿದು ಗ್ರಾಮಕ್ಕೆ ಉಪಯುಕ್ತವಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಕೈಗಾದ ಸಿಎಸ್ಆರ್ ಯೋಜನೆಯ ಅಧಿಕಾರಿಗಳು ಶ್ರಮ ವಹಿಸುತ್ತಾರೆ ಎಂದು ಮಾತನಾಡಿದರು. ಇದೇ ಬರುವ ಸೆಪ್ಟೆಂಬರ್ 30ರಂದು ನಿವೃತ್ತಿ ಹೊಂದಿರುವ ಕೈಗಾದ ಸ್ಥಳ ನಿರ್ದೇಶಕ ಪ್ರಮೋದ್ ರಾಯಚೂರು ಅವರನ್ನ ಶಾಲಾ ಎಸ್ಡಿಎಂಸಿ ಹಾಗೂ ದೇವಳಮಕ್ಕಿ ಗ್ರಾಮ ಪಂಚಾಯಿತಿಯವರು ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಕೈಗಾದ ಅಧಿಕಾರಿಗಳಾದ B Vinod Kumar, JR Singh, SR Thippeswamy, Suvarna Gaonkar, Suresh Kodre, V Mukundar, Phaniraj, Smriti Ranjan, Dinesh Gaonkar, Rohidas Shet, Mastigonda Mahesh, Ramashree ನಿರ್ಮಾಣ ಸಂಸ್ಥೆಯ ಗುತ್ತಿಗೆದಾರ ಜಯಪ್ರಕಾಶ್, ದೇವಳಮಕ್ಕಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಗೌಡ, ಸದಸ್ಯ ಪ್ರತೀಕ್ಷಾ ವೆಂಗಣ್ಕರ್, ಪಿಡಿಒ ರಘುನಂದನ್, ಕೈಗಾ ಯೂನಿಯನ್ ಅಧ್ಯಕ್ಷ ಜಗದೀಶ್ ಗುನಗಾ, ಕಾರ್ಯದರ್ಶಿ ರಾಜೇಶ್ ಪೈ, ಇಂಜಿನಿಯರ್ ಆದ ಸಾಯಿನಾಥ್ ನಾಯ್ಕ್, ಚಂದನ್ ನಾಯ್ಕ್, ಸಿಆರ್ಪಿ ಅಶೋಕ್ ಬಾಡ್ಕರ್, ಎಸ್ಡಿಎಂಸಿ ಅಧ್ಯಕ್ಷ ಭಾಗ್ಯ ಭಟ್, ಉಪಾಧ್ಯಕ್ಷ ಶ್ರೀಕಾಂತ್ ಗೌಡ, ಪ್ರಭಾರಿ ಮುಖ್ಯ ಶಿಕ್ಷಕಿ ಎಲ್ಸಿ ಅಲ್ಬೇಡಾ, ಗ್ರಾಮ ಪಂಚಾಯಿತಿ ಸದಸ್ಯರು, ಎಸ್ಡಿಎಂಸಿ ಸದಸ್ಯರುಗಳು, ಪಾಲಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara Plus News, Karwar.